ಹೆಲೋ ಸ್ಟೂಡೆಂಟ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ KCET 2024 ಕೌನ್ಸಿಲಿಂಗ್ಗೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಬಂದಿದೆ. ಆ ಒಂದು ಅಪ್ಡೇಟ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ Darshu Educare ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದರೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಕೌನ್ಸಿಲಿಂಗ್ಗೆ ಸಂಬಂಧಪಟ್ಟಂತೆ. KCET counselling 2024ರಲ್ಲಿ ಹಿಂದಿನ ವರ್ಷಗಳ ನಡೆದ ಥರ ಈ ವರ್ಷ ನಡೆಯೋದಿಲ್ಲ. ಯಾಕಂದರೆ ಬಹಳ ಬದಲಾವಣೆಗಳಾಗಿದೆ. ಏನು ಬದಲಾವಣೆಗಳಂದರೆ, ನೀವು KCET engineering ಆಗಿರ್ಬೋದು, ಒಂದು ವೆಟರ್ನರಿ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಕೋರ್ಸ್ಗಳ ಬಗ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕೌನ್ಸಿಲಿಂಗ್ ಇರೋದಿಲ್ಲ, ಎಲ್ಲ ಕೂಡ ಕಂಬೈನ್ ಆಗಿ ಕೌನ್ಸಿಲಿಂಗ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಏನು ಒಂದು ಕನ್ಫ್ಯೂಷನ್ಸ್ ಇದೆ, ಯಾವ ರೀತಿ ಈ ಒಂದು ಕೌನ್ಸಿಲಿಂಗ್ನ ನಾವು ಅಟೆಂಡ್ ಮಾಡ್ಬೋದು, ಯಾವ ರೀತಿ ಈ ಒಂದು ಕೌನ್ಸಿಲಿಂಗ್ ನಡೆಯುತ್ತೆ ಅನ್ನೋದು ಭಾಳ ಪ್ರಶ್ನೆಗಳಿರುತ್ತೆ ವಿದ್ಯಾರ್ಥಿಗಳಲ್ಲಿ. ಹಾಗಾಗಿ ಈ ಒಂದು ಪ್ರಶ್ನೆಗಳು ಏನಿದೆ ಆ ಒಂದು ಎಲ್ಲ ಗೊಂದಲಕ್ಕೆ ಕ್ಲಿಯರ್ ಮಾಡೋದಕ್ಕೆ KCET ಕಡೆಯಿಂದ ಒಂದು ಮುಖ್ಯವಾದಂಥ ಅಪ್ಡೇಟ್ ಬಂದಿದೆ. ಆ ಒಂದು ಅಪ್ಡೇಟ್ ಏನು ಅಂತ ಅಂದರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಆ ಒಂದು ಅಪ್ಡೇಟ್ನ ನಾನು ಫುಲ್ಲು ತಿಳಿಸ್ಕೊಡ್ತೀನಿ. ಸ್ಟೂಡೆಂಟ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು, KCET ಅವರ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಜೂನ್ 19ನೇ ತಾರೀಕು ಅಂದರೆ ಇವತ್ತು DD ಚಂದನದಲ್ಲಿ ಲೈವ್ ಪ್ರೋಗ್ರಾಮ್ ನಡೆಯುತ್ತೆ, ಫೋನ್ ಇನ್ ಪ್ರೋಗ್ರಾಮ್ ಅಂತ. ಈ ಒಂದು ಪ್ರೋಗ್ರಾಮ್ನಲ್ಲಿ CET ಬಗ್ಗೆ ನಿಮ್ಗೇನೇ ಡೌಟ್ ಇದ್ರೂ ಕೂಡ ನೀವು ಕಾಲ್ನ ಮಾಡಿ ಆ ಡೌಟ್ನ ಕ್ಲಿಯರ್ ಮಾಡ್ಕೋಬೋದು. ಯಾಕಂದರೆ CET 2024ರಲ್ಲಿ ಬಹಳ ಗೊಂದಲಗಳಿರುತ್ತೆ. ಆ ಒಂದು ಡೌಟ್ಸ್ನ ನೀವು DD ಚಂದನದಲ್ಲಿ ಬರುವಂಥ ಪ್ರೋಗ್ರಾಮ್ನಲ್ಲಿ ನೀವು ಫೋನ್ ಇನ್ ಒಂದು ಕಾರ್ಯಕ್ರಮದಲ್ಲಿ ಕಾಲ್ನ ಮಾಡಿ ಬಗೆಹರಿಸ್ಕೋಬೋದು. ಈ ಒಂದು ಪ್ರೋಗ್ರಾಮು DD ಚಂದನದಲ್ಲಿ, ದೂರದರ್ಶನ DD ಚಂದನ ವಾಹಿನಿಯಲ್ಲಿ ಜೂನ್ 19 ಅಂದರೆ ಇವತ್ತು 7:30ರಿಂದ 8:30ರವರೆಗೆ ನೇರ ಫೋನ್ ಇನ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ದೂರವಾಣಿ ಸಂಖ್ಯೆಯಲ್ಲಿ ನೀವು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಈ ಒಂದು ಸಂಖ್ಯೆಗೆ ನೀವು ಕಾಲ್ನ ಮಾಡಿ ಎಲ್ಲ ರೀತಿಯಾದಂಥ ಮಾಹಿತಿಯನ್ನು ಪಡಿಬೋದು. ಸ್ಟೂಡೆಂಟ್ಸ್, ನಿಮಗೆ ಇನ್ನೂ ಕೂಡ KEA related ಯಾವ ಒಂದು ಅಪ್ಡೇಟ್ಸ್ ಬಂದಿದೆ ಅಂತ ತಿಳ್ಕೊಬೇಕಾದ್ರೆ ಇವಾಗಲೇ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಅಪ್ಡೇಟ್ ಕೂಡ ಬಂದಿದೆ, ಅದ್ರ ಬಗ್ಗೆನೂ ಕೂಡ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಇಲ್ಲಿ ಇಂಜಿನಿಯರಿಂಗ್, ವೈದ್ಯಕೀಯ, ಕೃಷಿ ವಿಜ್ಞಾನ ಮುಂತಾದ ಕೋರ್ಸುಗಳ ಪ್ರವೇಶಕ್ಕೆ ಆನ್ಲೈನ್ ಸೀಟು ಹಂಚಿಕೆಗೆ ಸಂಬಂಧಿಸಿದ ವಿವರವಾದ ಸೂಚನೆಗಳು ಮತ್ತು ಮಾರ್ಗಸೂಚಿಗಳು, ವಿವಿಧ ಹಂತಗಳು ಮತ್ತು ಆಪ್ಷನ್ ಎಂಟ್ರಿ ಹೇಗೆ ಮಾಡುವುದು, ಮನೆಯಲ್ಲೇ ಮಾಡಬೇಕಾದ ಪೂರ್ವ ಸಿದ್ಧತಾ ಕಾರ್ಯ, ಅಣುಕು ಸೀಟು ಹಂಚಿಕೆ ಅಂದರೆ ಮಾಕ್ ಅಲಾಟ್ಮೆಂಟ್ ಕುರಿತು ಸೂಚನೆ, ಏಕಕಾಲದಲ್ಲಿ ಸೀಟು ಹಂಚಿಕೆ, ಎಷ್ಟು ಸುತ್ತುಗಳು ಸೀಟು ಹಂಚಿಕೆಯಾಗುತ್ತದೆ, ಚಾಯ್ಸ್ಗಳ ವಿವರಣೆ, ಕಾಲೇಜುಗಳ ಆಯ್ಕೆ, ಶುಲ್ಕ ಪಾವತಿ ಮುಂತಾದವುಗಳ ವಿವರದ ಬಗ್ಗೆ ಅಭ್ಯರ್ಥಿಗಳಿಗೆ ಮಾಹಿತಿಯನ್ನು ನೀಡುವ ಸಲುವಾಗಿ ದೂರದರ್ಶನದ ಚಂದನ ವಾಹಿನಿಯು ದಿನಾಂಕ 19/6/2024ರಂದು ರಾತ್ರಿ 7:30ರಿಂದ 8:30ರವರೆಗೆ ಲೈವ್ ಫೋನ್ ಇನ್ ಕಾರ್ಯಕ್ರಮವನ್ನು ಏರ್ಪಡಿಸಿದೆ. ಅಭ್ಯರ್ಥಿಗಳು ದೂರವಾಣಿ ಸಂಖ್ಯೆ ಇಲ್ಲಿ ಮೇಲೆ ಕಾಣ್ತಿರುವಂಥ ಸ್ಕ್ರೀನಲ್ಲಿ ಕಾಣ್ತಿರುವಂಥ ಸಂಖ್ಯೆಗೆ ಕರೆ ಮಾಡಿ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕಾಗತ್ತೆ. ಇದು ಒಂದು ಅದೇ ರೀತಿಯಾದಂಥ ಒಂದು ಅಪ್ಡೇಟ್ನ ಒಂದು ಲಿಖಿತ ರೂಪದಲ್ಲಿ ಕಳಿಸಿದ್ದಾರೆ ಅಷ್ಟೇ. ಈ ಒಂದು ಅಪ್ಡೇಟು 7:30ರಿಂದ 8:30ರವರೆಗೆ ಚಂದ್ರವಾಹಿನಿಯನ್ನು ನೋಡಿ ಎಲ್ಲ ರೀತಿಯಾದ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಹಾಗೆ ನಮ್ಮೊಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. ಎಲ್ಲ ರೀತಿಯಾದ KEA ಕಡೆಯಿಂದ KCET ಅಪ್ಡೇಟ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ವೀಕ್ಷಕರೇ.